ಎಸ್, ಇವತ್ತು ಒಂದು ಕಡೆ ನಾಡಿನಾದ್ಯಂತ ಕನ್ನಡ ರಾಜ್ಯೋತ್ಸವ ಸಂಭ್ರಮ ಇದೆ. ಅವತ್ತು ಇವತ್ತೇ, ಆದ್ರೆ ಇವತ್ತು ಒಂದು ಬ್ಯಾಡ್ ನ್ಯೂಸ್ ಇದೆ. ಕಾರಣ ಏನು ಅಂತಂದ್ರೆ ಆಂಧ್ರ ಪ್ರದೇಶದ ದೇವಸ್ಥಾನದಲ್ಲಿ ಮತ್ತೊಮ್ಮೆ ಕಾಲ್ತುಳಿತ ಸಂಭವಿಸಿ 10 ಭಕ್ತರು ಸಾವನ್ನಪ್ಪಿದ್ದಾರೆ. ಶ್ರೀಕಾಕುಳಂ ಕಾಶಿಬುಗ್ಗ ವೆಂಕಟೇಶ್ವರ ದೇಗುಲದಲ್ಲಿ ದುರಂತ ಸಂಭವಿಸಿದೆ. ಇವತ್ತು ಆಂಧ್ರ ಪ್ರದೇಶದಲ್ಲಿ ಮತ್ತೊಮ್ಮೆ ಕಾಲ್ತುಳಿತ, 10 ಭಕ್ತರು ಸಾವನ್ನಪ್ಪಿದ್ದಾರೆ. ಈ ಕಾಲ್ತುಳಿತದಲ್ಲಿ ಮಹಿಳೆಯರು, ಮಕ್ಕಳು ಸಾವನ್ನಪ್ಪಿದ್ದಾರೆ. ಟೋಟಲ್ 10 ಭಕ್ತರು ಈವರೆಗೆ ಸಾವನ್ನಪ್ಪಿದ್ದಾರೆ. ಶ್ರೀಕಾಕುಳಂ ಕಾಶಿಬುಗ್ಗ ವೆಂಕಟೇಶ್ವರ ದೇಗುಲ ಇದು. ಕಾಲ್ತುಳಿತ ವೇಳೆ ಹಲವರು ಭಕ್ತರಿಗೆ ಗಾಯ ಆಗಿದೆ. ಸ್ಥಳೀಯ ಆಸ್ಪತ್ರೆಗೆ ದಾಖಲು ಕೂಡ ಮಾಡಲಾಗಿದೆ. ಕಾಲ್ತುಳಿತ ದುರಂತದಲ್ಲಿ ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಇಂದು ಏಕಾದಶಿ ಹಿನ್ನೆಲೆ ದೇಗುಲಕ್ಕೆ ಆಗಮಿಸಿದ್ರು ಭಕ್ತರು. ಹಾಗಾಗಿ ಇವತ್ತು ಮತ್ತೊಮ್ಮೆ ಆಂಧ್ರ ಪ್ರದೇಶದಲ್ಲಿ ಇದು ದುರ್ಘಟನೆ ಅಂತ ಹೇಳಬಹುದು. ಈ ಒಂದು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಿ ಯಾವ ಪರಿಸ್ಥಿತಿ ಆಗಿದೆ ಅಂತ ಹೇಳಿ. ಅದ್ಯಾಕೋ ಗೊತ್ತಿಲ್ಲ, ಆಂಧ್ರ ಪ್ರದೇಶದಲ್ಲಿ ಮತ್ತೆ ಮತ್ತೆ ಇದೇ ರೀತಿ ಆಗ್ತಾ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ದಳಪತಿ ವಿಜಯ್ ಅವರ ರ್ಯಾಲಿಯಲ್ಲಿ ಸುಮಾರು 40ಕ್ಕೂ ಹೆಚ್ಚು ಜನ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ರು. ಇದೀಗ ಮತ್ತೊಮ್ಮೆ ಆಂಧ್ರ ಪ್ರದೇಶದಲ್ಲಿ ಒಂದು ದೇವಸ್ಥಾನದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ, ಈ ಒಂದು ಪೂಜಾ ಪುರಸ್ಕಾರ ಇತ್ತು, ಏಕಾದಶಿ ಇವತ್ತು. ಹಾಗಾಗಿ ದಿಢೀರಾಗಿ ಅತಿ ಹೆಚ್ಚಾಗಿ ಭಕ್ತರು ಇಲ್ಲಿ ಬಂದಿದ್ರು. ಈ ಸಂದರ್ಭದಲ್ಲಿ 10 ಭಕ್ತರು ಇದೀಗ ಸಾವನ್ನಪ್ಪಿದ್ದಾರೆ. ಕಾಲ್ತುಳಿತ ಸಂಭವಿಸಿದೆ. ಈ ಒಂದು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ ಹೇಗೆ ಅವರು ಅಸ್ವಸ್ಥರಾಗಿದ್ದಾರೆ, ತಗೊಂಡು ಅವ್ರನ್ನ ಚಿಕಿತ್ಸೆಗೆ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಆದ್ರೂ ಕೂಡ 10 ಜನ ಇದೀಗ ಸಾವನ್ನಪ್ಪಿದ್ದಾರೆ. ಇನ್ನೂ ಕೂಡ ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಇವತ್ತು ಈ ಒಂದು ಏಕಾದಶಿ ಹಿನ್ನೆಲೆ ದೇಗುಲಕ್ಕೆ ಅತಿ ಹೆಚ್ಚಾಗಿ ಭಕ್ತರು ಆಗಮಿಸಿದ್ರು. ಅದರಲ್ಲೂ ಇಲ್ಲಿ ಮತ್ತೊಂದು ನಾವು ಇಲ್ಲಿರುವಂತಹ ಜಿಲ್ಲಾಡಳಿತ ಅಥವಾ ಇಲ್ಲಿನ ಸರ್ಕಾರಕ್ಕೆ ನಾವು ಬ್ಲೇಮ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ದೂರಕ್ಕೆ ಸಾಧ್ಯ ಇಲ್ಲ. ಕಾರಣ ಏನು ಅಂತಂದ್ರೆ ಇವತ್ತು ಈ ಒಂದು ಏಕಾದಶಿ ಹಿನ್ನೆಲೆ ಈ ಒಂದು ಕಾರ್ಯಕ್ರಮ ಇದೆ ಅಂತ ಹೇಳಿ ಜಿಲ್ಲಾಡಳಿತಕ್ಕೆ ಯಾವುದೇ ಮಾಹಿತಿಯನ್ನ ಕೊಟ್ಟಿರಲ್ಲ ಈ ಒಂದು ದೇವಸ್ಥಾನದ ಸಿಬ್ಬಂದಿ. ಅಕಸ್ಮಾತ್ ಈ ರೀತಿಯಾಗಿ ಏಕಾದಶಿ ಇದೆ, ಹಾಗಾಗಿ ಜನ ಜಾಸ್ತಿ ಬರುವಂತಹ ಸಾಧ್ಯತೆ ಇದೆ, ಭಕ್ತರು ಬರ್ತಾರೆ ಅನ್ನುವಂಥದ್ದು ಇದ್ರೆ ಮೊದಲನೇದಾಗಿ ಇವರು ಇನ್ಫಾರ್ಮ್ ಮಾಡಬೇಕಿತ್ತು, ಮಾಹಿತಿಯನ್ನ ಕೊಡಬೇಕಿತ್ತು. ಆದ್ರೆ ಜಿಲ್ಲಾಡಳಿತಕ್ಕೆ ಯಾವುದೇ ಮಾಹಿತಿಯನ್ನ ಕೊಡ್ಲಿಲ್ಲ. ದಿಢೀರಾಗಿ ಇಲ್ಲಿ ಭಕ್ತರು ಜನ ಅತಿ ಹೆಚ್ಚಾಗಿ ಬಂದಿದ್ದಾರೆ, ಹಾಗಾಗಿ ಕಂಟ್ರೋಲ್ ಆಗಿಲ್ಲ. ಆ ಸಂದರ್ಭದಲ್ಲಿ ಕಾಲ್ತುಳಿತ ಸಂಭವಿಸಿದೆ. ಸುಮಾರು 10 ಭಕ್ತರು ಸಾವನ್ನಪ್ಪಿದ್ದಾರೆ. ಆಂಧ್ರ ಪ್ರದೇಶ ದೇವಸ್ಥಾನದಲ್ಲಿ ಮತ್ತೊಮ್ಮೆ ಆಂಧ್ರ ಪ್ರದೇಶಕ್ಕೆ ಯಾಕೋ ಈ ಒಂದು ಕರಿಛಾಯೆ ಆವರಿಸಿದೆ ಅಂತ ಹೇಳ್ಬೋದು. ಇತ್ತೀಚೆಗಷ್ಟೇ 40 ಜನ ಅಲ್ಲಿ ಮೃತಪಟ್ಟಿದ್ರು. ಇನ್ನೂ ಕೂಡ ಒಂದು ಘಟನೆ ಮರ್ತಿಲ್ಲ, ಇನ್ನೂ ಕೂಡ ಪ್ರಾಬ್ಲಮ್ ಸಾಲ್ವೇ ಆಗಿಲ್ಲ, ಆ ಕೇಸ್ ಇನ್ನೂ ಕೂಡ ನಡೀತಾನೆ ಇದೆ. ಈ ಬೆನ್ನಲ್ಲೇ ಇದೀಗ ಒಂದು ಕಡೆ ಇವತ್ತು ಒಂದು ಕಡೆ ಕನ್ನಡ ರಾಜ್ಯೋತ್ಸವ ಸಂಭ್ರಮದಲ್ಲಿದ್ದಾರೆ ಎಲ್ಲರೂ ಕೂಡ, ಮತ್ತೊಂದು ಕಡೆ ಈ ಒಂದು ಬ್ಯಾಡ್ ನ್ಯೂಸ್, ದುಃಖದ ವಿಚಾರ ಅಂತ ಹೇಳ್ಬೋದು. ಇನ್ನು ಆಂಧ್ರ ಪ್ರದೇಶದಲ್ಲಿ ಕಾಲ್ತುಳಿತ ದುರಂತ ಇವತ್ತು ಸಂಭವಿಸಿದೆ. ಕಾಲ್ತುಳಿತ ದುರಂತದಲ್ಲಿ 10 ಮಂದಿ ಸಾವಿನ ಶಂಕೆ ಇದೆ. ಕಾಲ್ತುಳಿತಕ್ಕೆ ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಳ ಸಾಧ್ಯತೆ ಇದೆ. ದೇಗುಲದಲ್ಲಿ ಕಾಲ್ತುಳಿತಕ್ಕೆ ಎಲ್ಲೆಂದರಲ್ಲಿ ಓಡಿದ್ದಾರೆ ಭಕ್ತರು. ಪ್ರಾಣ ರಕ್ಷಿಸಿಕೊಳ್ಳೋಕೆ ಮಕ್ಕಳು, ಮಹಿಳೆಯರ ಪರದಾಟ ಇಲ್ಲಿ.
ಆಂಧ್ರ ಪ್ರದೇಶದಲ್ಲಿ ಮತ್ತೊಮ್ಮೆ ಕಾಲ್ತುಳಿತ ದುರಂತ ಸಂಭವಿಸಿದೆ. ಈ ಒಂದು ಕಾಲ್ತುಳಿತ ದುರಂತದಲ್ಲಿ 10 ಮಂದಿ ಮೃತಪಟ್ಟಿರುವಂತಹ ಶಂಕೆ ಇದೆ. ಕಾಲ್ತುಳಿತಕ್ಕೆ ಈ ಒಂದು ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಾಗಬಹುದು. ಕಾರಣ ಏನು ಅಂತಂದ್ರೆ ಅತಿ ಹೆಚ್ಚಾಗಿ ಇವತ್ತು ಭಕ್ತರು ಬಂದಿದ್ರು. ಏಕಾದಶಿ ಇತ್ತು, ವಿಶೇಷ ಪೂಜೆ ಪುರಸ್ಕಾರ ಎಲ್ಲವೂ ಇಟ್ಕೊಂಡಿದ್ರು. ಹಾಗಾಗಿ ಒಂದು ಕಡೆ ದೇವಸ್ಥಾನದ ಸಿಬ್ಬಂದಿಗೆ ಗೊತ್ತಿತ್ತು ಅತಿ ಹೆಚ್ಚಾಗಿ ಜನ ಬರಬಹುದು ಅಂತ. ಆದ್ರೂ ಕೂಡ ಜಿಲ್ಲಾಡಳಿತಕ್ಕೆ ಯಾವುದೇ ಮಾಹಿತಿಯನ್ನ ಇವರು ಕೊಟ್ಟಿರಲಿಲ್ಲ. ಬಹುಶಃ ಜಿಲ್ಲಾಡಳಿತಕ್ಕೆ ಏನಾದ್ರೂ ಇವರು ಮಾಹಿತಿ ಕೊಟ್ಟಿದ್ದಿದ್ರೆ ಅಲ್ಲೇನೋ ಒಂದು ವ್ಯವಸ್ಥೆ ಮಾಡ್ತಿದ್ರು, ಮುನ್ನೆಚ್ಚರಿಕೆ ಕ್ರಮವನ್ನ ತೆಗೆದುಕೊಳ್ತಾ ಇದ್ರು, ಅಥವಾ ಒಂದು ಪೊಲೀಸರ ಒಂದು ಬಿಗಿ ಬಂದೋಬಸ್ತ್ ಇರಬಹುದು, ಎಲ್ಲವೂ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ದೇವಸ್ಥಾನದ ಸಿಬ್ಬಂದಿಯ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಯಾವುದೇ ಮಾಹಿತಿಯನ್ನ ಕೊಟ್ಟಿರಲ್ಲ, ದಿಢೀರಾಗಿ ಒಂದು ಖಾಸಗಿ ಕಾರ್ಯಕ್ರಮ ಅಂತೇಳಿ ಇಟ್ಕೊಂಡ್ಬಿಡ್ತಾರೆ. ಅಲ್ಲೇನಾಗುತ್ತೆ, ಜನ ಅತಿ ಹೆಚ್ಚಾಗಿ ಬಂದ್ಬಿಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಈ ಒಂದು ಕಾಲ್ತುಳಿತ ಸಂಭವಿಸಿದೆ. ಇಲ್ಲಿವರೆಗೆ 10 ಜನ ಭಕ್ತರು ಮೃತಪಟ್ಟಿದ್ದಾರೆ. ಇನ್ನೂ ಈ ಒಂದು ಸಂಖ್ಯೆ ಏರಿಕೆ ಆಗುವಂತ ಸಾಧ್ಯತೆ ಇದೆ. ಇನ್ನು ಏಕಾದಶಿ ಕಾರಣಕ್ಕೆ ಏಕಾಏಕಿ ಬಂದಿದ್ದಾರೆ ಭಕ್ತರು. ಪ್ರತಿದಿನ 1 ರಿಂದ 3 ಸಾವಿರ ಭಕ್ತರು ಮಾತ್ರ ಇಲ್ಲಿ ಬರ್ತಾ ಇದ್ರು. ಆದ್ರೆ ಇವತ್ತು ಏಕಾದಶಿ ಕಾರ್ಯಕ್ರಮ ಎಂದು ಏಕಾಏಕಿ 20,000ಕ್ಕೂ ಹೆಚ್ಚು ಭಕ್ತರು ಆಗಮಿಸಿದ್ದಾರೆ. ದರ್ಶನಕ್ಕೆ ಹೋಗುವ ವೇಳೆ ನೂಕು ನುಗ್ಗಲು ಶುರುವಾಗಿದೆ. ಈ ಸಂದರ್ಭದಲ್ಲಿ 10 ಭಕ್ತರು ಅಲ್ಲೇ ಸಾವನ್ನಪ್ಪಿದ್ದಾರೆ. ಪ್ರತಿದಿನ ಸುಮಾರು 1 ರಿಂದ 3 ಸಾವಿರ ಭಕ್ತರು ಬರ್ತಾ ಇದ್ರು ಈ ಒಂದು ದೇವಸ್ಥಾನಕ್ಕೆ. ಆದ್ರೆ ಇವತ್ತು ಏಕಾಏಕಿ 20,000ಕ್ಕೂ ಹೆಚ್ಚು ಜನ ಬಂದ್ಬಿಟ್ಟಿದ್ದಾರೆ. ದರ್ಶನಕ್ಕೆ ಹೋಗುವ ವೇಳೆ ನೂಕು ನುಗ್ಗಲು ಶುರುವಾಗಿದೆ ಈ ಸಂದರ್ಭದಲ್ಲಿ. ಹಾಗಾಗಿ ಈಗಾಗಲೇ 10 ಭಕ್ತರು ಸಾವನ್ನಪ್ಪಿರುವಂತದ್ದು. ಏಕಾದಶಿ ಕಾರಣ, ಏಕಾದಶಿ ಇತ್ತು ಇವತ್ತು, ಹಾಗಾಗಿ ವಿಶೇಷ ಪೂಜೆ ಪುರಸ್ಕಾರ ಎಲ್ಲವೂ ನಡೆಯುತ್ತೆ ಅಂತೇಳಿ ದಿಢೀರಾಗಿ ಬಹುಶಃ ಈ ಒಂದು ದೇವಸ್ಥಾನದ ಸಿಬ್ಬಂದಿಗೆ, ಈ ಒಂದು ಮಂಡಳಿಗೆ ಬಹುಶಃ ಗೊತ್ತೇ ಇರಲಿಲ್ಲ ಅನ್ಸುತ್ತೆ 20,000 ಜನ ಬರಬಹುದು ಇವತ್ತು ಅಂತೇಳಿ. ಹಾಗಾಗಿ ಅವ್ರಿಗೂ ಕೂಡ ಗೊತ್ತಿತ್ತೋ ಇಲ್ವೋ ಏನೋ ಗೊತ್ತಿಲ್ಲ. ದಿಢೀರಾಗಿ ಈ ಒಂದು ಕಾರ್ಯಕ್ರಮವನ್ನ ಅಥವಾ ಈ ಒಂದು ವಿಶೇಷ ಪೂಜೆ ಪುರಸ್ಕಾರವನ್ನ ಇಟ್ಕೊಂಡಿರ್ತಾರೆ. ಆದ್ರೆ ಜಿಲ್ಲಾಡಳಿತಕ್ಕೆ ಯಾವುದೇ ಮಾಹಿತಿ ಇಲ್ಲ. ಹಾಗಾಗಿ ನಾವು ಯಾರನ್ನ ದೂರ್ಬೇಕೋ, ಯಾರ ಮೇಲೆ ಬ್ಲೇಮ್ ಮಾಡ್ಬೇಕೋ ಗೊತ್ತಿಲ್ಲ. ಇದಕ್ಕೆಲ್ಲ ಯಾರು ಹೊಣೆ ಆಗ್ತಾರೋ ಏನಾಗುತ್ತೋ ಗೊತ್ತಿಲ್ಲ. ಅದರಲ್ಲೂ ಕೂಡ ಇದೀಗ ರಾಜಕೀಯ ನಾಯಕರೇ ಇರ್ಬೋದು, ಆಂಧ್ರ ಪ್ರದೇಶದ ರಾಜಕೀಯ ನಾಯಕರೇ ಇರ್ಬೋದು, ಎಲ್ಲರೂ ಕೂಡ ಈಗಾಗಲೇ ಸಂತಾಪವನ್ನ ಸೂಚಿಸ್ತಿದ್ದಾರೆ. ಇನ್ನು ಕಾಶಿ ಇತ್ತೀಚೆಗೆ ಆರಂಭವಾಗಿದ್ದ ಕಾಶಿ ಬುಗ್ಗ ದೇವಸ್ಥಾನ ದೇಗುಲ ಆಡಳಿತ ಮಂಡಳಿ ವೈಫಲ್ಯವೇ ಕಾಲ್ತುಳಿತಕ್ಕೆ ಕಾರಣ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ದೇವಸ್ಥಾನದ ದರ್ಶನದ ವೇಳೆ ಗಲಾಟೆ, ನೂಕು ನುಗ್ಗಲು ಶುರುವಾಗಿದೆ. ತಿರುಪತಿ ದೇವಸ್ಥಾನದ ಮಾದರಿಯಲ್ಲಿ ನಿರ್ಮಾಣ ಆಗಿರುವಂತಹ ದೇವಸ್ಥಾನ ಇದು ಎಂದು ಏಕಾಏಕಿ 20,000ಕ್ಕೂ ಹೆಚ್ಚು ಭಕ್ತರು ಆಗಮಿಸಿದ್ದಾರೆ. 20,000ಕ್ಕೂ ಹೆಚ್ಚು ಭಕ್ತರ ಆಗಮನದಿಂದ ಈ ದೇವಸ್ಥಾನದಲ್ಲಿ ನೂಕು ನುಗ್ಗಲು ಶುರುವಾಗ್ಬಿಟ್ಟಿದೆ. ಇತ್ತೀಚೆಗಷ್ಟೇ ಆರಂಭವಾಗಿದ್ದಂತಹ ಕಾಶಿ ಬುಗ್ಗ ದೇವಸ್ಥಾನ ಇದು. ಪ್ರತಿದಿನ ಸುಮಾರು 3,000 ಜನ ಇಲ್ಲಿ ಬರ್ತಾ ಇದ್ರು. ಆದ್ರೆ ದಿಢೀರಾಗಿ 3,000 ಎಲ್ಲಿ, 20,000 ಎಲ್ಲಿ, 3,000 ಜನ ಬರೋ ಜಾಗದಲ್ಲಿ 20,000 ಬಂದ್ಬಿಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅಂತ ಹೇಳಿ ಅವ್ರಿಗೂ ಕೂಡ ಗೊತ್ತಾಗಿಲ್ಲ. ಅದರಲ್ಲೂ ಕೂಡ ಅಲ್ಲಿರೋ ಮಾಹಿತಿ ಪ್ರಕಾರ ಅಲ್ಲಿ ಮಹಿಳೆಯರೆಲ್ಲರೂ ಕೂಡ ಲೈನ್ ಆಗಿ ಕ್ಯೂ ಅಲ್ಲಿ ನಿಂತ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಮಹಿಳೆಯರಲ್ಲಿ ಜಗಳ ಶುರುವಾಗುತ್ತೆ. ಜಗಳ ಶುರುವಾಗಿದ್ದ ನಂತರ ಇಲ್ಲಿ ಹೊಡೆದಾಟ, ನೂಕು ನುಗ್ಗಲು, ಗಲಾಟೆ ಎಲ್ಲವೂ ಶುರುವಾಗುತ್ತೆ. ಈ ಸಂದರ್ಭದಲ್ಲಿ ಕಾಲ್ತುಳಿತ ಶುರುವಾಗಿದೆ. ಕಾಲ್ತುಳಿತ ಆರಂಭ ಆಗಿದ ಸಂದರ್ಭದಲ್ಲಿ ಸುಮಾರು 10 ಜನಕ್ಕೆ ಡ್ಯಾಮೇಜ್ ಆಗಿರುವಂತದ್ದು. ಇನ್ನು ಮೃತರ ಕುಟುಂಬಗಳಿಗೆ ಸಂತಾಪ ಸೂಚಿಸಿದ್ದಾರೆ ಆಂಧ್ರ ಸಿಎಂ ಅವರು. ಭಕ್ತರ ಸಾವು ಅತ್ಯಂತ ಹೃದಯ ವಿದ್ರಾವಕ ಘಟನೆ ಇದು. ಗಾಯಗೊಂಡವರಿಗೆ ತ್ವರಿತ ಚಿಕಿತ್ಸೆಗೂ ಕೂಡ ಸೂಚನೆಯನ್ನ ಕೊಟ್ಟಿದ್ದೀವಿ, ಚಿಕಿತ್ಸೆ ನೀಡುವಂತೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ ಅಂತ ಸಂತಾಪವನ್ನ ಸೂಚಿಸಿದ್ದಾರೆ. ಮೃತರ ಕುಟುಂಬಗಳಿಗೆ ಸಂತಾಪ ಸೂಚಿಸಿದ್ದಾರೆ ಎನ್ ಚಂದ್ರಬಾಬು ನಾಯ್ಡು ಅವರು. ಮೃತರ ಕುಟುಂಬಗಳಿಗೆ ಸಂತಾಪವನ್ನ ಸೂಚಿಸಿರುವಂತದ್ದು. ಇವತ್ತೇನು ಆಂಧ್ರ ಪ್ರದೇಶದಲ್ಲಿ ಕಾಲ್ತುಳಿತ ಸಂಭವಿಸಿತು. ಈ ಒಂದು ದುರ್ಘಟನೆಯಲ್ಲಿ ಸುಮಾರು 10 ಜನಕ್ಕೂ ಹೆಚ್ಚು ಮೃತಪಟ್ಟಿರುವಂತಹ ಶಂಕೆ ಇದೆ. ಹಾಗಾಗಿ ದಿಢೀರಾಗಿ ಇದೆಲ್ಲವೂ ಕೂಡ ನೋಡಿರುವಂತಹ ಆಂಧ್ರ ಪ್ರದೇಶದ ರಾಜಕೀಯ ನಾಯಕರು ಮೃತರ ಕುಟುಂಬಗಳಿಗೆ ಸಂತಾಪವನ್ನ ಸೂಚಿಸಿದ್ದಾರೆ. ಈ ಸಂದರ್ಭದಲ್ಲಿ ಬೇರೆ ಬೇರೆ ರಾಜಕೀಯ ನಾಯಕರು ಕೂಡ ಸಂತಾಪ ಸೂಚಿಸುತ್ತಿದ್ದಾರೆ. ಅದರಲ್ಲೂ ಕೂಡ ಆಂಧ್ರ ಸಿಎಂ ಕೂಡ ಟ್ವೀಟ್ ಮಾಡುವ ಮೂಲಕ ಸಂತಾಪವನ್ನ ಸೂಚಿಸ್ತಾ ಇದ್ದಾರೆ. ಭಕ್ತರ ಸಾವು ಅತ್ಯಂತ ಹೃದಯ ವಿದ್ರಾವಕ ಘಟನೆ ಆಗಿದೆ. ಹಾಗಾಗಿ ಯಾರಿಗೆಲ್ಲ ಗಾಯಗೊಂಡಿದೆಯೋ ಅವರಿಗೆಲ್ಲ ನಾವು ಚಿಕಿತ್ಸೆಯನ್ನ ಕೊಡಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದೀವಿ, ಚಿಕಿತ್ಸೆ ನೀಡುವಂತೆ ಅಧಿಕಾರಿಗಳಿಗೆ ಸೂಚನೆ ಕೂಡ ಕೊಟ್ಟಿದ್ದೀವಿ ಅಂತ ಹೇಳಿ ಇದೀಗ ಟ್ವೀಟ್ ಮೂಲಕ ಸಂತಾಪ ಸೂಚಿಸಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ಮೃತರಿಗೆ ಕೇಂದ್ರದಿಂದ ತಲಾ 2 ಲಕ್ಷ ಪರಿಹಾರ ಘೋಷಣೆಯಾಗಿದೆ. ಗಾಯಾಳುಗಳಿಗೆ ತಲಾ 50,000 ರೂಪಾಯಿ ಪರಿಹಾರ ಘೋಷಿಸಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಗಾಯಾಳುಗಳು ಶೀಘ್ರ ಗುಣಮುಖರಾಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಅಂತ ಹೇಳಿ ಹೇಳಿದ್ದಾರೆ. ಮೃತರ ಕುಟುಂಬ ಸದಸ್ಯರಿಗೆ ಸಾಂತ್ವನ ಹೇಳಿದ್ದಾರೆ ಪ್ರಧಾನಿ ಮೋದಿ ಅವರು. ಈ ಒಂದು ಘಟನೆ ಸಂಭವಿಸಿತ್ತು, ಹಾಗಾಗಿ ದಿಢೀರಾಗಿ ಎಲ್ಲಾ ರಾಜಕೀಯ ನಾಯಕರು ಟ್ವೀಟ್ ಮಾಡುವ ಮೂಲಕ ಹೇಳ್ತಾ ಇದ್ರೆ, ಇದೀಗ ಮತ್ತೊಮ್ಮೆ ಪ್ರಧಾನಿ ಮೋದಿ ಅವರು ಕೂಡ ಟ್ವೀಟ್ ಮಾಡಿ ಮೃತರ ಕುಟುಂಬಗಳಿಗೆ ಪರಿಹಾರ ಧನವೂ ಕೂಡ ಘೋಷಿಸಿದ್ದಾರೆ. 2 ಲಕ್ಷ ಮೃತರ ಕುಟುಂಬಕ್ಕೆ, ತದನಂತರ ಯಾರಿಗೆಲ್ಲ ಗಾಯಗಳಾಗಿದೆಯೋ ಅವರಿಗೆಲ್ಲ 50,000 ರೂಪಾಯಿ ಪರಿಹಾರ ಧನವನ್ನ ಘೋಷಿಸಿದ್ದಾರೆ.